ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮಾಡ್ತಾ ಈಗ ಎಲ್ಲರೂ ಎದ್ದು ನಿಂತು ನಾಡಗೀತೆಗೆ ಗೌರವ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಹಗರಿಬೊಮ್ಮನಹಳ್ಳಿ ತಾಲೂಕು ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮ ನಾಡಗೀತೆಯೊಂದಿಗೆ ಪ್ರಾರಂಭವಾಯಿತು.
ಜಯ ಭಾರತ ಜನನಿಯ ತಂಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಬಹುಬಲ ಕುವಿಪತಿ ಜನ್ನ ಕುಮಾರವ್ಯಾಸರ ಮಂಗಳ.
ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾಧಿಕಾರಿಗಳಾದ ಎಂ ಎಸ್ ದಿವಾಕರ್ ಹಾಗೆಯೇ ಸದಾಶಿವ ಪ್ರಭು ಸಿಇಒ ಜಿಲ್ಲಾ ಪಂಚಾಯಿತಿ, ಶಾಸಕರಾದ ನೇಮಿರಾಜ್ ನಾಯಕ್, ತಾಲೂಕಾ ದಂಡಾಧಿಕಾರಿಗಳಾದಂತಹ ಚಂದ್ರಶೇಖರ್ ಸಿ ಶಂಭಣ್ಣ ಗಾಳಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅಂತ ಹೇಳ್ಬೋದು ವೀಕ್ಷಕರೇ. ಈ ಕಾರ್ಯಕ್ರಮವು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಅನೇಕ ಗ್ರಾಮದಿಂದ ಕೂಡ ಜನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ವೀಕ್ಷಕರೇ. ಈ ಸಂದರ್ಭದಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶಾಸಕರಾದಂತಹ ನೇಮಿರಾಜ್ ನಾಯ್ಕ್ ಅವರು ಮಾತಾಡಿದ್ದಾರೆ. ಬನ್ನಿ ಈಗ ಕಾರ್ಯಕ್ರಮ ನೋಡ್ಕೊಂಬರೋಣ.
ಅಭಿವೃದ್ಧಿ ಕಡೆ ಸಹಕಾರವನ್ನು ಕೊಡ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರುವಂಥ ದಿವಾಕರ್ ಅವರೇ, ಅದೇ ರೀತಿಯಲ್ಲಿ ನಮ್ಮ ಸಿಇಒ ಆಗಿರುವಂತ ಸದಾಶಿವ ಪ್ರಭು ಪ್ರಭು ಅವರೇ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಆಗಿರುವಂತ ಅಕ್ರಮ್ ಪಾಷಾ ಅವರೇ, ಅದೇ ರೀತಿಯಲ್ಲಿ ತಾಲೂಕಾ ದಂಡಾಧಿಕಾರಿಗಳಾಗಿರುವಂತ ಚಂದ್ರಶೇಖರ್ ಗಾಳಿ ಅವರೇ, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂತ ಪರಮೇಶ್ವರಪ್ಪನವರೇ ಮತ್ತು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿ ವರ್ಗದವರು, ತಾಲೂಕು ಮಟ್ಟದ ಮತ್ತು ಜನತಾ ದರ್ಶನಕ್ಕೆ ಬಂದಿರುವಂತ ಎಲ್ಲ ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದರು, ಹಿರಿಯರು, ಯುವ ಮಿತ್ರರು, ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಜನ ಸಾಮಾನ್ಯರ ಯಾವುದೇ ಅರ್ಜಿಗಳನ್ನ ಅಹವಾಲುಗಳನ್ನ ತಕ್ಷಣಕ್ಕೆ ವಿಲೇವಾರಿ ಮಾಡುವಂತ ಈ ವ್ಯವಸ್ಥೆಯನ್ನ ಇದರ ಉದ್ದೇಶ ಆಗಿರುವಂತದ್ದು ಕೂಡ.
ಮೊದಲನೇ ಬಾರಿಗೆ ಜನತಾ ದರ್ಶನವನ್ನು ಮಾಡುವಂತ ಸಂದರ್ಭದಲ್ಲಿ ತಾವು ಕೊಟ್ಟಿರುವಂತ ಅರ್ಜಿಗಳು ಎಷ್ಟು ವಿಲೇವಾರಿ ಆಗಿದೆ, ಏನು ಕಾರಣಕ್ಕೆ ಪೆಂಡಿಂಗ್ ಇದೆ, ಯಾವ ಕಾರಣಕ್ಕೆ ಪೆಂಡಿಂಗ್ ಆಗಿರುವಂತದ್ದಕ್ಕೆ ನಮ್ಮ ಅಧಿಕಾರಿಗಳು ಸವಿಸ್ತರವಾಗಿ ಅದನ್ನು ಉತ್ತರ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಹೋದ್ ಸಲ ಅರ್ಜಿ ಕೊಟ್ಟಿದ್ದೀವಿ, ಅದು ವಿಲೇವಾರಿ ಆಗಿಲ್ಲ ಅಂತ ಇರ್ಬೋದು. ಟೆಕ್ನಿಕಲ್ ಪ್ರಾಬ್ಲಮ್ ಏನಿರುತ್ತೆ, ಅದಕ್ಕೆ ಯಾವ ರೀತಿ ಏನ್ ಪ್ರಾಬ್ಲಮ್ ಇದೆ ಅನ್ನುವಂಥದ್ದನ್ನು ಕೂಡ ತಿಳಿಸಿ ಹೇಳುವಂಥದ್ದು ಈ ಕಾರ್ಯಕ್ರಮದ ಉದ್ದೇಶ. ಮತ್ತು ತಕ್ಷಣವೇ ಆ ಅರ್ಜಿ ವಿಲೇವಾರಿ ಮಾಡುವಂತ ಒಂದು ಉದ್ದೇಶ ಕೂಡ. ಹಾಗೆ ಇಲ್ಲಿ ಕೆಲವು ಜ್ವಲಂತ ಸಮಸ್ಯೆಗಳಿದಾವು. ಈ ಡಬಲ್ ಟ್ಯಾಕ್ಸ್ ಪುರಸಭೆಯಲ್ಲಿ ಈ ಕೂಗನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಮ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ನಾವು ಇದನ್ನು ಚರ್ಚೆ ಮಾಡಿದೆವು. ಡಬಲ್ ಟ್ಯಾಕ್ಸ್ ಅನ್ನುವಂಥದ್ದು ಏನ್ ಇರಂಗಿಲ್ಲ, ಎಲ್ಲ ಒಂದೇನೆ. ಅದಕ್ಕೆ ಜನಸಾಮಾನ್ಯರಿಗೆ ಅದು ಹೊರೆ ಆಗ್ಬಾರ್ದು ಅನ್ನುವಂಥದ್ದು ಉದ್ದೇಶ ಕೂಡ ನಮ್ದು ಕೂಡ ಆಗಿದೆ. ಅದಕ್ಕೋಸ್ಕರ ಅದಕ್ಕೆ ಅಂತ್ಯ ಹಾಡುವಂತ ಕೆಲಸವನ್ನ ಮಾಡತ್ತೆ. ಜೊತೆಗೆ ninety four C ninety four C C ನಲ್ಲಿ ಈ ಕೆಲವು ಕಂದಾಯ ಗ್ರಾಮದಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಮನೆಗಳಾಗಿದವು. ಸುಮಾರು ವರ್ಷಗಳಿಂದ ಅದಕ್ಕೆ ಪಟ್ಟ ಕೂಡ ಸಿಕ್ಕಿಲ್ಲ. ಅವರು ಯಾವುದೇ ಒಂದು ಸರ್ಕಾರಿ ಸಾಲ ಸೌಲಭ್ಯಗಳನ್ನು ತಗೊಳ್ಬಹುದು, ಮನೆಗಳನ್ನು ಪಡಿಬೇಕಾಗಿದ್ರೆ, ಇಲ್ಲ ಮಕ್ಕಳ ಎಜುಕೇಶನ್ ಲೋನ್ ಅನ್ನು ಪಡಿಬೇಕಿದ್ರೆ ತುಂಬಾ ತೊಂದರೆ ಆಗ್ತಾ ಇದೆ. ಆ ತರ ಇರುವಂತ ಅರ್ಜಿಗಳನ್ನ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಇಡೀ ಜಿಲ್ಲೆನಲ್ಲಿ ಅವರು ಬಂದ ನಂತರ ಯಾವುದೇ ಕೆಲಸವನ್ನ ವಿಳಂಬ ಆಗಿಲ್ಲ. ನನ್ ನನ್ನ ಪ್ರಕಾರ ನನ್ನ ರಾಜಕೀಯ ದಿನನಿತ್ಯ ನಮ್ಮ ಹತ್ರ ಬರುವಂತ ಈ ಬೆಳಿಗ್ಗೆ ನಾನು ಏಳು ಗಂಟೆಗೆ ಸಿಕ್ಬಿಡ್ತೀನಿ, ಮತ್ತೆ ಏಳರಿಂದ ಎಂಟು ಗಂಟೆಗೆ ಸಿಗ್ತೀನಿ ಮನೆಗೆ, ಮನೆಯಲ್ಲಿ. ಆಮೇಲೆ ಹತ್ತುವರೆಯಿಂದ ಎರಡು ಗಂಟೆವರೆಗೆ ಸಿಗ್ತೀನಿ ಆಫೀಸ್ನಲ್ಲಿ. ಮತ್ತೆ ಮೂರು ಗಂಟೆಯಿಂದ ಸಾಯಂಕಾಲ ಎಂಟು ಒಂಬತ್ತು ಗಂಟೆವರೆಗೂ ಸಿಗ್ತಾ ಇರ್ತೀನಿ. ಜನರ ಅಹವಾಲುಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅವರಿಗೆ ಮನೆ ಜಾಗ ಬೇಕು, ನಂತರ ಮನೆಗಳು ಬೇಕು ಅನ್ನುವಂಥದ್ದನ್ನು ಕೂಡ. ಮನೆ ಜಾಗಕ್ಕೆ ನಮ್ಮ ಸರ್ಕಾರಿ ಜಾಗಗಳನ್ನ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಈಗಾಗಲೇ ಕಳಿಸಿದ್ದೆವು.
ಅದನ್ನ ಕ್ಲಿಯರ್ ಮಾಡಿ ಕಳಿಸುವಂತ ಕೆಲಸವನ್ನು ಮಾಡ್ತಾರೆ. ಆಶ್ರಯ ಪ್ಲಾಟ್ ಕೊಡುವಂಥದ್ದು, ಯಾರಿಗೆ ಜಾಗ ಇಲ್ಲ ಅಂತವರಿಗೆ, ಜಾಗನೂ ಇಲ್ಲ ಮನೇನೂ ಇಲ್ಲ ಅನ್ನುವಂಥವ್ರನ್ನು ಕೂಡ ಅದನ್ನ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಮನೆ ಸ್ವಲ್ಪ ವಿಳಂಬ ಆಗತ್ತೆ ಮನೆ ಕೊಡ್ಲಿಕ್ಕೆ. ನನ್ನ ಹತ್ರ ಸುಮಾರು ಜನ ಬಂದು ಹೋಗಿದ್ದೀರ. ಅದರಲ್ಲಿ ಮನೆಗಳು ಕೊಡುವಂಥದ್ದು ಇನ್ನೂ ಒಂದು ಮೂರ್ನಾಲ್ಕು ತಿಂಗಳು ಆಗ್ಬೋದು. ಅದನ್ನ ನಾನು ಅದನ್ನೇ ಹೇಳಿದ್ದೀನಿ, ಯಾವುದೇ ಮನೆಗಳನ್ನ ಅರ್ಜಿ ಕೊಡುವಂತ ಸಂದರ್ಭದಲ್ಲಿ ಮೂರನೇ ವ್ಯಕ್ತಿ ಮನೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ದುಡ್ಡು ಕಾಸು ಕೇಳೋದಾಗ್ಲಿ, ನೀವು ಕೊಡೋದಾಗ್ಲಿ, ಕೊಡೋರು ಅಪರಾಧ, ತಗೊಂಡವನು ಕೂಡ ಅಪರಾಧ ಸ್ಥಾನದಲ್ಲಿ ಇರ್ತಾರೆ. ಆ ತರ ಯಾರು ಆ ತಪ್ಪನ್ನ ಮಾಡಬಾರದು ಅನ್ನುವಂಥದ್ದು ಕೂಡ ಈ ವೇದಿಕೆ ಮುಖಾಂತರ ಹೇಳ ಬಯಸ್ತೇನೆ. ಯಾವುದೇ ಇಲಾಖೆನಲ್ಲಿ ಇವತ್ತು ಬಡವರಾಗ್ಲಿ, ಕೂಲಿ ಕಾರ್ಮಿಕರಾಗ್ಲಿ, ಸಾಮಾನ್ಯ ಜನ ಯಾರೇ ಹೋದ್ರು ಕೂಡ ನಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ. ಕೂಡಿಸಿ ಅವರ ಅಹವಾಲುಗಳನ್ನ ಕೇಳುವಂತ ಒಂದು ಸೌಜನ್ಯಕ್ಕೆ, ಸೌಜನ್ಯದಿಂದ ಅದನ್ನ ಬಗೆಹರಿಸುವಂತ ಕೆಲಸವನ್ನು ಮಾಡಬೇಕು. ಅವ್ರನ್ನ ಬೇಕಾಬಿಟ್ಟಿ ಟೈಪ್ ವರ್ತನೆ ಮಾಡುವಂಗಿಲ್ಲ, ಅದು ಕೂಡ ಹೇಳಿದ್ದೇವೆ. ತಾವು ಕೂಡ ಯಾವುದೇ ಇಲಾಖೆಗೆ ಹೋದ್ರು ಫಸ್ಟ್ ಕೂತ್ಕೊಳ್ಬೇಕು, ಕೂತ್ಕೊಂಡು ನಿಮ್ಮ ಸಮಸ್ಯೆಯನ್ನ ಹೇಳ್ಬೇಕು. ಕೆಲವರು ನನ್ನ ಹತ್ರ ಸಾಕಷ್ಟು ಜನ ಬರ್ತೀರಿ ನೀವು, ಅದು ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಎದ್ದು ನಿಂತು ಕೈ ಕಟ್ಕೊಂಡು ನಿಲ್ಲುವಂಥದ್ದು, ಅದು ನಿಲ್ಬಾರ್ದು. ಯಾಕಂತ ಹೇಳಿದ್ರೆ ನೀವು ಜನ ಸಾಮಾನ್ಯರು ಎದ್ದು ನಿಂತು ಕೈ ಕಟ್ಕೊಂಡು ಕೇಳುವಂಥದ್ದು, ನೀವು ಯಾವ ಅಪರಾಧಿ ಸ್ಥಾನದಲ್ಲಿ ಇಲ್ಲ, ನಿಮ್ಗೆ ರೈಟ್ಸ್ ಇದೆ. ಕುತ್ಕೊಂಡು ನಿಮ್ಮ ಕೆಲಸವನ್ನ ಕೇಳಬೇಕು, ಅದು ಎದ್ದು ನಿಂತ್ಕೊಂಡೇ ಕೇಳಬೇಕಂತ ಏನು ಇಲ್ಲ. ಅದಕ್ಕೋಸ್ಕರ ನಮ್ಮ ಹತ್ರ ಬರ್ಲಿ, ಯಾರ ಹತ್ರನೂ ಹೋಗ್ಲಿ, ಅಧಿಕಾರಿಗಳ ಹತ್ರ ಹೋದ್ರು ಕೂಡ ಫಸ್ಟ್ ಕೂತ್ಕೊಳ್ಬೇಕು. ನಮ್ಮ ಅಧಿಕಾರಿಗಳು ಫಸ್ಟ್ ಕೂಡಿಸ್ಬೇಕು, ಅವ್ರನ್ನ ಕುಂದರ್ಸಿ ಕೇಳ್ಬೇಕು. ಇದು ನಾವು ಯಾವ ರೀತಿ ಸಾಮಾನ್ಯ ಜನಕ್ಕೆ ಗೌರವ ಕೊಡ್ತೀವೋ ಅದೇ ರೀತಿ ನಮ್ಮನ್ನು ಅವ್ರ ಗೌರವದಿಂದ ಕಾಣ್ಲಿಕ್ಕೆ ಸಾಧ್ಯ ಇರತ್ತೆ. ಈಗ ಆ ಜನ ಅವರಿಂದ ನಾವೆಲ್ಲ ಇರ್ಲಿಕ್ಕೆ ಸಾಧ್ಯ. ಇವತ್ತು ರಾಜಕೀಯ ವ್ಯಕ್ತಿಗಳಿರ್ಬೋದು, ನಮ್ಮ ಅಧಿಕಾರಿ ವರ್ಗ ಇರ್ಬೋದು, ಸಾಮಾನ್ಯ ಜನ ಇವತ್ತು ಅವ್ರಿಗೆ ಸೇವೆ ಮಾಡುವಂತ ಸೌಭಾಗ್ಯ ನಿಮಗೆ ನಮಗೆ ತೋರಿಸ್ಕೊಟ್ಟಿದ್ದಾನೆ ಅಧಿಕಾರಿ ಮತ್ತು ರಾಜಕಾರಣಿಗಳಿಗೆ. ಅದನ್ನ ಸಮರ್ಪಕವಾಗಿ ಪ್ರಾಮಾಣಿಕತೆಯಿಂದ ಅವ್ರ ಸೇವೆಯನ್ನು ಮಾಡುವಂತ ಕೆಲಸವನ್ನ ನಾವು ಮತ್ತು ನಮ್ಮ ಅಧಿಕಾರಿ ವರ್ಗದವರು ಎಲ್ಲರೂ ಸೇರ್ಕೊಂಡು ಮಾಡುವಂತ ಕೆಲಸವನ್ನು ಮಾಡೋಣ. ಈ ನಿಮ್ಮ ಯಾವುದೇ ಅಹವಾಲುಗಳನ್ನ ಸಾಲಿಗೆ ನೀಟಾಗಿ ಲೈನಿಗೆ ಬಂದು ನಿಮ್ಮ ಕುಂದುಕೊರತೆಯನ್ನು ಕೇಳ್ಕೊಳ್ಳುವಂತ ಈ ವೇದಿಕೆ ಇದೆ. ಇದರಲ್ಲಿ ತಾವು ಪ್ರತಿ ಜನ ಸ್ಪಂದನ ಕಾರ್ಯಕ್ರಮದಲ್ಲಿ, ಜನತಾ ದರ್ಶನದಲ್ಲಿ, ಇದು ಅಲ್ಲದೆ ನೀವು ಯಾವತ್ತೂ ಕೂಡ ನಮ್ಮ ಮನೆಗೆ ಯಾವಾಗಾರ ಬರ್ಬೋದು, ಅದೇನ್ ಗೇಟ್ ಗೀಟ್ ಹಾಕಿರಂಗಿಲ್ಲ. ಇನ್ನೊಬ್ರಿಗೆ ಕೇಳಿ ನಮ್ಮ ಮನೆಗೆ ಎಂಟ್ರಿ ಆಗುವಂತ ಪರಿಸ್ಥಿತಿ ಏನಿಲ್ಲ. ನೀವು ಯಾವಾಗ ಬಂದ್ರು ಕೂಡ ನಾವು ಸಿಗ್ತೇವೆ. ಏನಾರ ಮೀಟಿಂಗ್ ಬೆಂಗಳೂರಿನಲ್ಲಿ ಇದ್ರೆ ಮಾತ್ರ ಹೋಗ್ತೀನಿ, ಸುಮ್ ಸುಮ್ನೆ ಬೆಂಗಳೂರು ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಸುಮ್ನೆ ಕಾಲಹರಣ ಮಾಡುವಂಥದ್ದು ನನ್ನ ಜೀವನದಲ್ಲಿ ಇಲ್ಲ. ಅದಕ್ಕೋಸ್ಕರ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವು ಬಂದಿರುವಂತ ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದ್ರು ಎಲ್ಲರೂ ಬಂದಿದ್ದೀರಾ, ಮತ್ತೆ ಎಲ್ಲ ಹಿರಿಯರು ಕೂಡ ಬಂದಿದ್ದೀರಿ. ನಂತರ ಕೆಲವರು ಮಾಲ್ವಿ ಜಲಾಶಯದ್ದು ಕೂಡ ಅದನ್ನು ಕೇಳಿದ್ರು. ಈ ಟೆಂಡರ್ ಓಪನ್ ಆಗಿದೆ, ಆ ಗೇಟ್ ಕೆಲಸ ಕೂಡ ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗ ಆರು ಜನ ಹಾಕೊಂಡಿದ್ದಾರೆ, ಇಷ್ಟರಲ್ಲೇ ಅದನ್ನು ಪ್ರಾರಂಭ ಮಾಡುತ್ತೆ. ನಾಲ್ಕು ಕೋಟಿ ಎರಡು ಲಕ್ಷದ ಎಪ್ಪತ್ತ್ ಮೂರು ಸಾವಿರ ಅದನ್ನು ನಾವು ಹಣವನ್ನು ಕೊಟ್ಟಿದ್ದೇವೆ. ಆ ಕಾರ್ಯವನ್ನು ಕೂಡ ಪ್ರಾರಂಭ ಆಗುತ್ತೆ. ಕೆಲವರು ಈ ತಮ್ರಳ್ಳಿ ಭಾಗದಲ್ಲಿ ಕಿತ್ನೂರು ಏತ ನೀರಾವರಿ ಕೂಡ ಕೇಳಿದ್ರು. ಅಲ್ಲಿ ಹೊಸ ಮೋಟ್ರ್ ಫಿಕ್ಸ್ ಮಾಡೋದಿತ್ತು. ಸುಮಾರು ಇಪ್ಪತ್ತೈದು ಲಕ್ಷದಲ್ಲಿ ಆ ಮೋಟ್ರ್ ಹೊಸ ಯಂತ್ರಗಳನ್ನು ಫಿಕ್ಸ್ ಮಾಡುವಂತ ಕೆಲಸ, ಆ ಕಾರ್ಯ ನಡೀತಾ ಇದೆ. ಐದನೇ ತಾರೀಕಿಗೆ ಮೋಟ್ರನ್ನು ಕೂಡಿಸುವಂತ ಕೆಲಸವನ್ನ ಅದಾಗತ್ತೆ. ಜಾಕ್ವಾಲಿಗೆ ನೀರ್ ಬಂದ ತಕ್ಷಣವೇ ರೈತರಿಗೆ ನೀರ್ ಕೊಡುವಂತ ಒಂದು ವ್ಯವಸ್ಥೆಗೆ ಇದಕ್ಕೂ ಮುಂಚೆ ಎಲ್ಲಾ ಅಧಿಕಾರಿ ವರ್ಗದಲ್ಲಿ ಕರೆದು ಚೀಫ್ ಇಂಜಿನಿಯರ್ ಅವ್ರನ್ನು ಕೂಡ ಕರೆದು ಮಾತನಾಡಿ ಇವತ್ತು ಇಂಟೇಕ್ ಕೆನಾಲ್ಸು, ಡಿಸಿಲ್ಟಿಂಗು, ಜಂಗಲ್ ಕಟಿಂಗ್ಸು, ರೈತರಿಗೆ ಆಗುವಂತ ಅನುಕೂಲತೆ ಏನ್ ಕೆಲಸಗಳಾಗಬೇಕು ತಕ್ಷಣ ಅದನ್ನು ಕಂಪ್ಲೀಟ್ ಮಾಡ್ಬೇಕನ್ನುವಂತ ವಿಷಯನೂ ಕೂಡ ನಾವು ಮಾತನಾಡಿದ್ದೇವೆ. ಹಾಗೆ ಇವತ್ತು ಇಲ್ಲಿ ಸೇರಿರುವಂತ ಎಲ್ಲ ಸಮಸ್ತ ಗುರು ಹಿರಿಯರಿಗೂ ತಮ್ಗೆಲ್ಲ ಮತ್ತೊಮ್ಮೆ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.